Hi hello ನಮಸ್ಕಾರ, welcome to my channel No Extra ನಿರಂತರ ಕೊನೆವರೆಗೂ ನೋಡಿ ಪ್ಲೀಸ್. ಇವತ್ತು ನಾನು ಈ ವಿಡಿಯೋದಲ್ಲಿ ಒಂದು ಸ್ನ್ಯಾಕ್ಸ್ ಐಟಮ್ ಹೇಳ್ಕೊಡ್ತಾ ಇದ್ದೀನಿ. ಅದು ಕ್ರಿಸ್ಪಿಯಾಗಿ ಗರಿಗರಿಯಾದ ಪಾಲಕ್ ಈರುಳ್ಳಿ ಪಕೋಡ. ಇದು ಹೇಗೆ ಮಾಡೋದು, ಏನು ಬೇಕು ಅಂತ ನೋಡೋಣ. ನಾನಿಲ್ಲಿ ಒಂದೆರಡು ಕಟ್ಟಷ್ಟು ಪಾಲಕ್ ಸೊಪ್ಪನ್ನ ಉದ್ದುದ್ದಕ್ಕೆ ಹೆಚ್ಕೊಂಡು ಒಂದು ಪಾತ್ರೆಗೆ ಹಾಕೊಂಡು ಇದಕ್ಕೆ ಎರಡು ಈರುಳ್ಳಿನ ಸ್ಲೈಸ್ ಮಾಡಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಚಿಲ್ಲಿ ಪೌಡರು, ಹಸಿಮೆಣಸಿನ್ಕಾಯಿ, ಶುಂಠಿ ತುರಿದಿರೋದು ಮತ್ತು ಒಂದು ಚಮಚದಷ್ಟು ಅಜ್ವೈನು ಓಂಕಾಳು ಅದನ್ನು ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟು, ಒಂದು ಕಪ್ಪಷ್ಟು ಕಡಲೆ ಹಿಟ್ಟು. ಇದೆಲ್ಲನೂ ಫಸ್ಟು ನೀರು ಹಾಕ್ತೇನೆ, ಹಾಗೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ರಬ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅದರಲ್ಲೇ ನೀರಿರುತ್ತೆ. ಫಸ್ಟು ನೀರು ಹಾಕೋದು ಬೇಡ, ಇಲ್ಲಾಂದರೆ ಜಾಸ್ತಿ ತೆಳ್ಳಗಾಗೋಗುತ್ತೆ. ಎಲ್ಲ ಚೆನ್ನಾಗಿ ರಬ್ ಮಾಡಿ ಅಲ್ಲೇ ನೀರು ಬಿಡೋ ತನಕ ಉಜ್ಜಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊ ಹಾಕಿ ಪಕೋಡ ಅದಕ್ಕೆ ಕಲಸಿ ಇಟ್ಕೊಳ್ಳಿ. ನೋಡಿ, ನಾನು ಈ ಅದಕ್ಕೆ ನಾನು ಇಷ್ಟು ತಿಕ್ನೆಸ್ಸಲ್ಲಿ ಹಿಟ್ಟನ್ನ ಕಲಿಸ್ಕೊಂಡಿದ್ದೀನಿ. ಈಗ ನಾನು ಆಗಲೇ ಬಾಣಲೀಲಿ ಎಣ್ಣೆ ಕಾಯೋಕ್ಕಿಟ್ಟಿದ್ದೆ. ಈಗ ಕಲಸಿರೋ ಹಿಟ್ಟನ್ನ ಚೆನ್ನಾಗಿ ಎಣ್ಣೆಲಿ ಬಿಡಿ ಬಿಡ್ತಾಯಿದ್ದೀನಿ. ಒಂದು ಕಡೆ ಬಂದಮೇಲೆ ಎರಡು ಕಡೆಯೂ ತಿರುವಾಕಿ ಇನ್ನೊಂದು ಕಡೆಯೂ ಬೇಯಿಸ್ಕೊಂಡು ಕ್ರಿಸ್ಪ್ ಆಗೋ ತನಕ ಗೋಲ್ಡನ್ ಬ್ರೌನ್ ಕಲರ್ ಬಂದರೆ ಸಾಕು, ತೆಗೆದಿಟ್ಕೊಳ್ಳಿ. ನೋಡಿ, ಈ ಕಲರ್ ಬಂದರೆ ಸಾಕು, ಕ್ರಿಸ್ಪಿಯಾಗಿ ಆಗಿದೆ ಅಂತ. ಎಣ್ಣೆಯಿಂದ ತೆಗೆದ್ಬಿಡಿ. ಹೀಗೆ ನಾವು ಕಲಸಿಟ್ಕೊಂಡ್ರದನ್ನ ಬ್ಯಾಚ್ ಬೈ ಬ್ಯಾಚ್ ಬೇಯಿಸಿ ಇಟ್ಕೊಂಡ್ರೆ ಕ್ರಿಸ್ಪಿಯಾದ ಪಾಲಕ್ ಈರುಳ್ಳಿ ಪಕೋಡ ರೆಡಿ. ಸಂಜೆ ಕಾಫಿ ಟೈಮ್ಗೆ ಒಳ್ಳೆಯ ಸ್ನ್ಯಾಕು. ನೀವು ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು. ಬಾಯ್.